ಸ್ನೇಹಿತರೆ ನಮಸ್ಕಾರ. ಕನ್ನಡ ಮತ್ತು ತೆಲುಗಿನಲ್ಲಿ ಅತ್ಯಂತ ಪ್ರಖ್ಯಾತಿಯನ್ನು ಪಡೆದಿದ್ದಂತಹ ನಟಿ pavitra Jayaram ಅವರ ಅಪಘಾತ ಮತ್ತು ಅಪಘಾತದ ಬೆನ್ನಲ್ಲೇ ಅವರಿಗೆ ಆದಂಥ ಆಘಾತದ ಪರಿಣಾಮ ಅವರು ಜೀವ ಬಿಟ್ಟಂತಹ ಬೆನ್ನಲ್ಲೇ ಮತ್ತೊಂದು ಶಾಕಿಂಗ್ ಸಂಗತಿ ತೆಲುಗಿನಿಂದ ಬಂದಿದೆ. ಹೌದು, ಆಂಧ್ರ ಪ್ರದೇಶದಿಂದ ಈಗ ಮತ್ತೊಂದು ಶಾಕಿಂಗ್ ಸಂಗತಿ ಬಂದಿದೆ. ಅದೇ ಈ ನಟಿ pavitra Jayaram ಅವರ ಸ್ನೇಹಿತ ಮತ್ತು ಇವರ ಜೊತೆಗೆ ಒಂದು ರೀತಿಯಲ್ಲಿ ಲಿವಿಂಗ್ ರಿಲೇಶನ್ಶಿಪ್ನಲ್ಲಿ ಇದ್ದಂತಹ ಪತಿಯ ರೂಪದಲ್ಲೇ, ಪತಿಯಂತಾನೆ ಕರೀತಾ ಇದ್ರು ಯಾರು, ನಟಿ pavitra Jayaram ಅವರು ಇವರನ್ನ. ಇವರು ಈಗ ತಮ್ಮ ಜೀವನವನ್ನು ಕೂಡ ಅಂತ್ಯ ಮಾಡಿಕೊಂಡಿದ್ದಾರೆ. pavitra Jayaram ಹೋಗಿ ಒಂದು ವಾರದ ಒಳಗಡೆ ಇವರು ಕೂಡ ಖಿನ್ನತೆಗೆ ಜಾರಿದ್ರು. ತೀರಾ ತೀರಾ ಮಿಸ್ ಮಾಡ್ಕೊಳ್ಳೋಕೆ ಶುರು ಮಾಡಿದ್ರು. ಬಿಟ್ಟು ಇರೋದಕ್ಕೆ ಸಾಧ್ಯವಾಗದಂಥ ಸ್ಥಿತಿಗೆ ತಲುಪಿದ್ರು. ಜೊತೆಗೆ ಒಂದು ವಾರದ ಒಳಗೆ ಇಬ್ಬರು ಕೂಡ, ನಟ ಮತ್ತು ನಟಿ ಇಬ್ಬರು ಕೂಡ ಅಚ್ಚರಿಯನ್ನಂತೆ ಮತ್ತು ವಿಸ್ಮಯ ವಿಚಿತ್ರ ಅನ್ನೋ ರೀತಿಯಲ್ಲಿ ಇಬ್ಬರು ಕೂಡ ಜೀವವನ್ನು ಕಳ್ಕೊಂಡಿದ್ದಾರೆ. ಈ ಮೂಲಕ ಮತ್ತೆ ಇವರು ಒಂದಾಗಿದ್ದಾರೆ ಅಂತಲೇ ಹೇಳ್ಬೋದು. ಹಾಗಾದ್ರೆ ಈ ಚಂದು ಅವರು ಅಲಿಯಾಸ್ ಚಂದ್ರಕಾಂತ್ ಅವರು ನಟಿ pavitra Jayaram ಅವರ ನೋವಿನಲ್ಲೇ ಇಂತಹದ್ದೊಂದು ನಿರ್ಧಾರವನ್ನು ತೆಗೆದುಕೊಂಡಿದ್ರ ಅಥವಾ ಇವರಿಗೆ ಬೇರೆ ಏನಾದರೂ ಖಿನ್ನತೆ ಕಾಡ್ತಾ ಇತ್ತ? ಈಗಾಗಲೇ ಶಿಲ್ಪಾ ಅನ್ನುವಂಥ ಯುವತಿಯ ಜೊತೆಗೆ ಮದುವೆಯಾಗಿ ಎರಡು ಮಕ್ಕಳನ್ನು ಕೂಡ ಹೊಂದಿರುವಂಥ ಚಂದ್ರಕಾಂತ್ ಅವರು ಈಗ ನಟಿ pavitra Jayaram ಅವರನ್ನ ಅಗಲಿದಂಥ ಕಾರಣಕ್ಕೆ ಆ ಇಬ್ಬರು ಮಕ್ಕಳನ್ನು ಕೂಡ ಸಾಕುವಂಥ ಜವಾಬ್ದಾರಿ ಇದ್ರೂ ಕೂಡ, ನಟಿ pavitra Jayaram ಅವರ ಎರಡು ಮಕ್ಕಳನ್ನ ನೋಡಿಕೊಳ್ಳುವಂಥ ಜವಾಬ್ದಾರಿ ಇದ್ರೂ ಕೂಡ ಇಂತಹದೊಂದು ನಿರ್ಧಾರವನ್ನು ಯಾಕೆ ತೆಗೆದುಕೊಂಡ್ರು? ಇದರ ಹಿಂದಿನ ಕಾರಣ ಏನು? ಇವೆಲ್ಲದರ ಬಗ್ಗೆ ಸ್ಪಷ್ಟವಾದಂಥ ಮಾಹಿತಿಯನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ಕಿರುತೆರೆ ನಟಿ pavitra Jayaram ಅವರ ಅಪಘಾತ ಮತ್ತು ಆಘಾತದ ಸಾವಿನ ಸುದ್ದಿ ಬಹುಶಃ ಎಲ್ಲರನ್ನು ಕೂಡ ಬೆಚ್ಚಿ ಬೀಳಿಸಿತ್ತು. ಇದರ ಬೆನ್ನಲ್ಲೇ ಈಗ ನಟ ಚಂದು ಅವರು ಅಲಿಯಾಸ್ ಚಂದ್ರಕಾಂತ್ ಅವರು ತಮ್ಮ ಬದುಕನ್ನು ಕೂಡ ಮುಗಿಸಿದ್ದಾರೆ, ಅಂತ್ಯ ಹಾಡಿದ್ದಾರೆ. ಹೌದು, ಶುಕ್ರವಾರ ತಮ್ಮ ಫ್ಲಾಟ್ನಲ್ಲೇ ತಮಗೆ ತಾವೇ ಜೀವವನ್ನು ತೆಗೆದುಕೊಳ್ಳೋದ್ರ ಮೂಲಕ ಈ ವಾರ ಇಬ್ಬರು ನಟ ನಟಿಯರು ಕೂಡ ಅಚ್ಚರಿ ಎನ್ನುವಂತೆ ಜೀವವನ್ನು ಬಿಟ್ಟಿದ್ದಾರೆ. ತ್ರಿನಯನಿಯ ಸೇರಿ ಹಲವು ಸೀರಿಯಲ್ಗಳಲ್ಲಿ ಒಟ್ಟಿಗೆ ನಟಿಸಿದಂತಹ pavitra Jayaram ಅಪಘಾತದಲ್ಲಿ ಜೀವವನ್ನು ಕಳ್ಕೊಂಡಿದ್ರು. ಅದೇ ಕಾರಿನಲ್ಲಿದ್ದಂತಹ ಈ ಚಂದ್ರಕಾಂತ್ ಅವರಿಗೆ ಒಂದು ಸ್ವಲ್ಪ ತೀವ್ರತರವಾದಂಥ ಪೆಟ್ಟಾಗಿತ್ತು. ಈ ಪೆಟ್ಟನ್ನು ನೋಡಿನೇ ಆಘಾತಕ್ಕೆ ಒಳಗಾಗಿದ್ರು ಈ pavitra Jayaram ಅವರು. ಕಾರಿನಲ್ಲಿದ್ದಂತಹ ಚಂದು ಅವರಿಗೆ ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಪೆಟ್ಟಾಗಿತ್ತು, ಸ್ವಲ್ಪ ರಕ್ತವು ಕೂಡ ಹೊರಗಡೆ ಬಂದಿತ್ತು. ಇದು ಬಹುಶಃ ಈಕೆಯನ್ನು ಬೆಚ್ಚಿ ಬೀಳಿಸಿತ್ತು. ಪರಿಣಾಮ ಅಲ್ಲೇ ಶಾಕ್ಗೆ ಒಳಗಾಗಿದ್ದಂಥ ಈಕೆ ಎಳೆದಂಥ ಉಸಿರನ್ನು ವಾಪಸ್ ಬಿಡಲಿಲ್ಲ, ಒಂದು ರೀತಿಯಲ್ಲಿ ಕೋಮಾಗಿ ಹೋಗಿದ್ರು. ನಂತರ ಜೀವವನ್ನು ಬಿಟ್ಟರು. ಆದರೆ ಈ ಸುದ್ದಿ ಮರೆಯುವ ಮುನ್ನವೇ ಈ ಸುದ್ದಿ ಮರೆಯುವ ಮುನ್ನೆ ನಟ ಚಂದು ಅವರು ಕೂಡ ಅಲ್ಲಿಯ ಚಂದ್ರಕಾಂತ್ ಅವರು ಕೂಡ ಜೀವವನ್ನು ತೆಗೆದುಕೊಳ್ಳುವಂಥ ನಿರ್ಧಾರವನ್ನು ಮಾಡಿ ಜೀವವನ್ನು ಕಳ್ಕೊಂಡಿದ್ದಾರೆ. ಹೌದು, pavitra Jayaram ಅವರು ಬೆಂಗಳೂರಿಗೆ ತೆರಳಿ ಅವರು ಅಲ್ಲಿಂದ ವಾಪಸ್ ಹೈದರಾಬಾದ್ಗೆ ಹೋಗುವಂತಹ ಸಂದರ್ಭದಲ್ಲಿ ಒಂದು ಆಕ್ಸಿಡೆಂಟ್ ಆಗಿ ಇವರು ಜೀವವನ್ನು ಕಳ್ಕೊಂಡಿದ್ದು. ಯಾರು? ಈ ನಟಿ pavitra Jayaram ಅವರು.
ಆದರೆ ಇಲ್ಲಿ ಗಮನಿಸಬೇಕಾಗಿರುವಂಥ ಅಂಶ ಏನಿದೆ, ಇವರಿಬ್ಬರು ಕೂಡ ತುಂಬ ಆತ್ಮೀಯ ಸ್ನೇಹಿತರಾಗಿದ್ದರು. pavitra Jayaram ಅವರಿಗೆ ಈ ಮೊದಲೇ ಮದುವೆ ಆಗಿತ್ತು. ಆ ಮದುವೆಯನ್ನ ನಂತರ ಮುರಿದುಕೊಂಡಿದ್ರು. ಇಬ್ಬರು ಮಕ್ಕಳು ಕೂಡ ಇದ್ರು. ಯಾರಿಗೆ? ಮೊದಲ ಪತಿಗೆ ಹುಟ್ಟಿದಂತಹ ಇಬ್ಬರು ಮಕ್ಕಳು ಕೂಡ ಇದ್ದರು. ಒಂದು ಹುಡುಗ, ಒಂದು ಹುಡುಗಿ, ಇಬ್ಬರು ಮಕ್ಕಳು ಕೂಡ ಇದ್ರು. ಅವರು ಕೂಡ ಆಳೆತ್ತರದ ಮಕ್ಕಳೇ. ಹೀಗಾಗಿ ಇಲ್ಲಿ ಚಂದ್ರಕಾಂತ್ ಜೊತೆಗೆ ಅವರಿಬ್ರು ಕೂಡ ಕ್ಲೋಸ್ ಆಗೇ ಇದ್ರು. ಅವರಿಬ್ರು ಏನು ದೂರ ಇಲ್ಲ, ಎಲ್ಲರೂ ಕೂಡ ತುಂಬ ಆತ್ಮೀಯವಾಗೇ ಇದ್ರು. ಮತ್ತೊಂದು ಕಡೆ ಚಂದ್ರಕಾಂತ್ಗೂ ಕೂಡ ಈಗಾಗಲೇ ಮದುವೆ ಆಗಿತ್ತು. ಎರಡ್ ಸಾವಿರದ ಹದಿನೈದರಲ್ಲೇ ಶಿಲ್ಪಾ ಅನ್ನುವಂಥ ಯುವತಿಯ ಜೊತೆಗೆ ಮದುವೆ ಆಗಿದ್ರು. ಚಂದ್ರಕಾಂತ್ಗೂ ಕೂಡ ಎರಡು ಮಕ್ಕಳಿದ್ದಾರೆ. ಆದರೆ pavitra Jayaram ಪರಿಚಯವಾದ ಬಳಿಕ ಶಿಲ್ಪಾ ಜೊತೆಗೆ ದೂರವಾಗಿದ್ರು ಈ ಚಂದ್ರಕಾಂತ್. ಶಿಲ್ಪಾ ಜೊತೆಗೆ ದೂರವಾದಂಥ ಚಂದ್ರಕಾಂತ್ ಈ pavitra Jayaram ಜೊತೆಗೆ ಪ್ರೀತಿಸ್ತಾ ಇದ್ರು, ಒಟ್ಟಿಗೆ ಇದ್ರು, ಲಿವಿಂಗ್ ರಿಲೇಶನ್ಶಿಪ್ನಲ್ಲಿದ್ರು. ಜೊತೆಗೆ ಒಂದು ರೀತಿಯಲ್ಲಿ ಪತಿ ಪತ್ನಿಯ ರೀತಿಯಲ್ಲೇ ಇವರಿಬ್ರು ಕೂಡ ಇದ್ರು. ಈ ನಿಟ್ಟಿನಲ್ಲಿ ಒಂದು ರೀತಿಯಲ್ಲಿ ತೀರಾ ಹಚ್ಕೊಂಡಿದ್ರು. ಯಾರು ಈ ಚಂದ್ರಕಾಂತ್ ಇದ್ದಾರಲ್ಲ, ಪವಿತ್ರಳನ್ನ ತೀರಾ ಹಚ್ಕೊಂಡಿದ್ರು, ತುಂಬಾ ಅಂಟ್ಕೊಂಡೇ ಇರ್ತಿದ್ರು. ಮೋಸ್ಟ್ ಆಫ್ the time ಇವರಿಬ್ರು ಕೂಡ ಜೊತೆ ಜೊತೆಯಾಗಿ ಇರ್ತಿದ್ರು. ಹೀಗಾಗಿ ಪವಿತ್ರಳ ಈ ಅಕಾಲಿಕ ಮರಣ ಏನಿದೆ ಇದನ್ನ ಅರಗಿಸಿಕೊಳ್ಳೋದಕ್ಕೆ ಚಂದ್ರಕಾಂತ್ಗೆ ಆಗ್ತಾ ಇರಲಿಲ್ಲ. ಇದನ್ನ ದಿನವೂ ಕೂಡ ಅವರು ಹೇಳ್ಕೊಳ್ತಾ ಇದ್ರು ಕೂಡ. ಆಮೇಲೆ ಸಿಕ್ಕಾಪಟ್ಟೆ ವೀಕ್ ಆಗಿದ್ರು, ಡಿಪ್ರೆಷನ್ಗೆ ಹೋಗಿದ್ರು. ಯಾಕಂತ ಹೇಳಿದ್ರೆ ಒಂದು ರೀತಿಯಲ್ಲಿ ಇವರು ಯಾರು ಚಂದ್ರಕಾಂತ್ ಇದಾರಲ್ಲ, ಅಷ್ಟರ ಮಟ್ಟಿಗೆ ಡಿಪ್ರೆಷನ್ಗೆ ಹೋಗಿದ್ರು. ಆಮೇಲೆ ಒಂದೇ ಫ್ಲಾಟ್ನಲ್ಲಿ ಇದ್ರಲ್ವಾ, ಒಟ್ಟಿಗೆ ಇದ್ರಲ್ವಾ, ಇದು ಈತನಿಗೆ ಮತ್ತಷ್ಟು ಹಿಂಸೆಯನ್ನು ಕೊಡ್ತು. ಆಮೇಲೆ ಒಬ್ಬರೇ ಇದ್ರು ಕೂಡ ಚಂದ್ರಕಾಂತ್ ಅನ್ನುವಂಥ ಮಾಹಿತಿ ಇದೆ. ಇದನ್ನ ಅರಗಿಸಿಕೊಳ್ಳಲಾಗದೆ ಮಣಿಕೊಂಡದಲ್ಲಿರುವಂಥ ತನ್ನ ಫ್ಲಾಟ್ನಲ್ಲೇ ತಾನು ಇಂಥದ್ದೊಂದು ಕೆಟ್ಟ ನಿರ್ಧಾರವನ್ನ ಚಂದ್ರಕಾಂತ್ ತೆಗೆದುಕೊಳ್ತಾರೆ. ಇವರಿಬ್ರು ಕೂಡ ಸಾಕಷ್ಟು ಸೀರಿಯಲ್ಗಳಲ್ಲಿ ಒಟ್ಟಿಗೆ ನಟಿಸಿದ್ದಾರೆ. ಯಾರು ನಟಿ pavitra Jayaram ಮತ್ತು ಚಂದ್ರಕಾಂತ್ ಇದ್ದಾರಲ್ಲ, ಇಬ್ರು ಕೂಡ ಸಾಕಷ್ಟು ಸೀರಿಯಲ್ಲಿ ಒಟ್ಟಿಗೆ ನಟಿಸಿದ್ದಾರೆ. ಜೊತೆಗೆ ಯಾವುದೇ ಕಾರ್ಯಕ್ರಮಕ್ಕೆ ಹೋಗೋದಾದ್ರೂ ಕೂಡ ಬಹುತೇಕ ಒಟ್ಟಿಗೆ ಹೋಗ್ತಾ ಇದ್ರು. ಆಮೇಲೆ ಇವರಿಬ್ರು ಕೂಡ ಒಂದು ರೀತಿಯಲ್ಲಿ ಅನ್ಯೋನ್ಯವಾಗಿ ಇದ್ರು ಕೂಡ ಅನ್ಯೋನ್ಯವಾಗಿ ಇದ್ರು. ಆದ್ರೆ ಮೊನ್ನೆ ಅಕಾಲಿಕವಾಗಿ ನಡೆದಂತಹ ದುರಂತ ಸಹಜವಾಗಿ ಇವರನ್ನ ಸಿಕ್ಕಾಪಟ್ಟೆ ಡಿಸ್ಟರ್ಬ್ ಮಾಡ್ತಾ ಇತ್ತು. ಚಂದ್ರಕಾಂತ್ ಅವರು ತ್ರಿನಯನಿ ಧಾರಾವಾಹಿ ಮೂಲಕ ತೆಲುಗು ರಾಜ್ಯದಲ್ಲಿ ಮನೆ ಮಾತಾದವರು. ಹೈದರಾಬಾದ್ನ ಮಣಿಕೊಂಡದಲ್ಲಿರುವಂಥ ತಮ್ಮ ನಿವಾಸದಲ್ಲೇ ಚಂದ್ರು ಇಂಥದೊಂದು ನಿರ್ಧಾರವನ್ನು ತೆಗೆದುಕೊಳ್ತಾರೆ ಅಂತ ಹೇಳ್ಬಿಟ್ಟು ಬಹುಶಃ ಯಾರೂ ಕೂಡ ಆಲೋಚನೆಯನ್ನ ಮಾಡಿರ್ಲಿಕ್ಕಿಲ್ಲ. ಮೊನ್ನೆ ಮೊನ್ನೆ ಅಷ್ಟೇ pavitra Jayaram ಅವರ ಕಾರ್ಯವನ್ನು ಮುಗಿಸಿ ಇವರು ಹೈದರಾಬಾದ್ಗೆ ವಾಪಸ್ ಆಗಿದ್ರು, ಮಣಿಕೊಂಡಕ್ಕೆ ವಾಪಸ್ ಆಗಿದ್ರು. ಇನ್ನು ಇದೇ ಸಹನಟ ಜೊತೆಗೆ ಪ್ರಿಯಕರ ಹಾಗೇನೆ ತುಂಬ ಆತ್ಮೀಯವಾಗಿದ್ದಂತಹ ಪತಿಯ ರೂಪದಲ್ಲಿದ್ದಂತಹ ಚಂದ್ರಕಾಂತ್ ಅವರು ಒಂದು ರೀತಿಯಲ್ಲಿ ಯಾವ ನಿರ್ಧಾರಕ್ಕೆ ತೆಗೆದುಕೊಂಡ್ರು, ಈ ನಿರ್ಧಾರ ಬಹುಶಃ ಅವರ ಇಡೀ ಫ್ಯಾಮಿಲಿಯನ್ನ ಆಘಾತಗೊಳಿಸಿದೆ. ತೆಲುಗು ಸೀರಿಯಲ್ ತ್ರಿನಯನಿ ಧಾರಾವಾಹಿ ಸೇರಿದಂತೆ ಹಲವು ಸೀರಿಯಲ್ಗಳಲ್ಲಿ ನಟಿಸಿರುವಂಥ ಚಂದ್ರು ಪ್ರಸ್ತುತ ರಾಧಮ್ಮ ಮದುವೆ, ಕಾರ್ತಿಕ್ ದೀಪ ಮುಂತಾದ ಸೀರಿಯಲ್ಗಳಲ್ಲಿ ನಟಿಸ್ತಾ ಇದ್ದಾರೆ. ಎರಡ್ ಸಾವಿರದ ಹದಿನೈದರಲ್ಲಿ ಶಿಲ್ಪಾ ಅನ್ನುವಂತಹ ಒಬ್ಬ ಯುವತಿಯನ್ನ ಪ್ರೀತಿಸಿ ಮದುವೆ ಆಗಿದ್ರು. ಗಮನಿಸಿ, ಎರಡ್ ಸಾವಿರದ ಹದಿನೈದರಲ್ಲಿ ಶಿಲ್ಪಾ ಅನ್ನುವಂಥ ಯುವತಿಯನ್ನ ಇದೇ ಚಂದ್ರಕಾಂತ್ ಪ್ರೀತಿಸಿ ಮದುವೆ ಆಗಿದ್ರು. ಅದಕ್ಕೆ ಸಾಕ್ಷಿಯಾಗಿ ಅವರಿಬ್ಬರಿಗೆ ಎರಡು ಮಕ್ಕಳು ಕೂಡ ಇದ್ದಾರೆ.
ಅಟ್ the same time ಕಳೆದ ಆರೇಳು ವರ್ಷದಿಂದ pavitra Jayaram ಜೊತೆಗೆ ಒಂದು ಆತ್ಮೀಯತೆಯನ್ನು ಹೊಂದಿದ್ರು. ಮೊದಲಿಗೆ ಸ್ನೇಹಿತರಾಗ್ತಾರೆ, ನಂತರ ಸ್ನೇಹ ಪ್ರೀತಿಯಾಗಿ ಬದಲಾಗ್ತದೆ. ಯಾವಾಗ ಇವರಿಬ್ಬರು ಕೂಡ ಒಂದು ಹಂತದ ಹೆಚ್ಚಿನ ಸ್ನೇಹವನ್ನ ಅಥವಾ ಪ್ರೀತಿಯನ್ನ ಹೊಂತಾರೋ ಆಗ ಮೊದಲ ಪತ್ನಿಗೆ ಶಿಲ್ಪಾಳನ್ನ ಬಿಟ್ಟು ಈ ಯಾರು ಚಂದ್ರಕಾಂತ್ ಇವರ ಜೊತೆಗೇನೆ, pavitra Jayaram ಜೊತೆಗೇನೆ ತನ್ನ ಜೀವನವನ್ನ ಸಾಗಿಸೋಕೆ ಶುರು ಮಾಡ್ತಾರೆ. ಆದರೆ ಈ ಪವಿತ್ರಳನ್ನ ಅಕಾಲಿಕವಾಗಿ ಮತ್ತು ಮಧ್ಯದಲ್ಲೇ ಕಳ್ಕೊಂಡಿದ್ದು, ಏನ್ ಆರೇಳು ವರ್ಷಕ್ಕೆ ಕಳ್ಕೊಳ್ಳೋದು, ಇದು ಸಿಕ್ಕಾಬಟ್ಟೆ ನೋವನ್ನು ಕೊಟ್ಟಿತ್ತು. ಜೊತೆಗೆ ಸಹಜವಾಗಿ ಚಂದ್ರಕಾಂತ್ ಅವರಿಗೆ ಇನ್ನಿಲ್ಲದಂತಹ ಡಿಪ್ರೆಷನ್ಗೂ ಕೂಡ ಇದು ಕಾರಣವಾಗಿತ್ತು. ಆಮೇಲೆ ಅವರು ಯಾರ ಹತ್ರನೂ ಸ್ನೇಹಿತರ ಹತ್ರ ಹೇಳ್ಕೊಂಡಿದ್ರಂತೆ ಕೂಡ, ನನಗೆ ಆಗ್ತಾ ಇಲ್ಲ. ಆಮೇಲೆ ಸಾಕಷ್ಟು ಸಲ ಮಾತನಾಡಿದ್ದಾರೆ ಅಂತೆ ಕೂಡ pavitra Jayaram ಮತ್ತಿಯವರು, ನೀನು ನನ್ನ ಜೀವನದಲ್ಲಿ ಬಂದಿದ್ದೇ ಒಂದು ವಿಶೇಷ, ಬಟ್ ನೀನು ಬಂದ ಮೇಲೆ ನನ್ನ ಜೀವನ ಕಂಪ್ಲೀಟ್ ಆಗಿ ಬದಲಾಗಿದೆ, ನೀನು ಇಲ್ಲದಂಥ ಜೀವನವನ್ನು ನನಗೆ ಕಲ್ಪನೆ ಮಾಡ್ಕೊಳ್ಳೋಕ್ಕೂ ಕೂಡ ಸಾಧ್ಯವಾಗೋದಿಲ್ಲ ಅನ್ನುವಂತಹ ಮಾತುಗಳನ್ನು ಆಗಾಗ ಹೇಳ್ತಾ ಇದ್ರಂತೆ. ಅದಾದ ಬಳಿಕ pavitra Jayaram ಕೂಡ ಇಲ್ಲಿ ಸಾಕಷ್ಟು ಕಷ್ಟಗಳನ್ನು ನೋಡಿ ಈ ಹಂತಕ್ಕೆ ಬಂದವರಲ್ವಾ, ಇವರಿಗೂ ಕೂಡ ಒಬ್ಬ ಯುವಕನ ಅಥವಾ ಒಂದು ಗಟ್ಟಿ ಹೆಗಲಿನ ಅವಶ್ಯಕತೆ ಇತ್ತು. ಆ ಹೆಗಲು ಕೊಟ್ಟಿದ್ದೇ ಈತ. ಅವರ ಕಷ್ಟದ ದಿನಗಳಲ್ಲಿ ಅಥವಾ ಅವರ ಖುಷಿಯ ದಿನಗಳಲ್ಲಿ, ಅವರ ನೋವಿನ ದಿನಗಳಲ್ಲಿ ಪ್ರತಿಯೊಂದಕ್ಕೂ ಕೂಡ ಹೆಗಲು ಕೊಟ್ಟಿದ್ದೇ ಈ ಚಂದ್ರಕಾಂತ್. ಹೀಗಾಗಿ ಆಳೆತ್ತರದ ಮಕ್ಕಳಿದ್ರೂ ಕೂಡ ಆಳೆತ್ತರದ ಮಕ್ಕಳಿದ್ರೂ ಕೂಡ ಇವರಿಬ್ಬರು ಕೂಡ ಪರಸ್ಪರ ಪ್ರೀತಿಸ್ತಿದ್ರು, ಲಿವಿಂಗ್ ರಿಲೇಶನ್ಶಿಪ್ನಲ್ಲೇ ಇದ್ರು. ಒಂದು ರೀತಿಯಲ್ಲಿ ಪತಿಯ ರೂಪದಲ್ಲಿ ಚಂದ್ರಕಾಂತನ್ನ ನಟಿ ಈ pavitra Jayaram ಸ್ವೀಕರಿಸಿದ್ರು. ಆ ಕಾರಣಕ್ಕೋಸ್ಕರನೇ ಅವರಿಗೆ ಅಲ್ಲಿ ಈ ಕಾರಿನಲ್ಲಿ ಆದಂಥ ಅಪಘಾತದಲ್ಲಿ ಪವಿತ್ರ ಜಯರಾಮ್ಗೆ ಏನೂ ಕೂಡ ಆಗಿರಲಿಲ್ಲ. ಇವರಿಗೆ ಆದಂಥ ಪೆಟ್ಟನ್ನು ನೋಡಿ ಅವರು ಆಘಾತಕ್ಕೆ ಒಳಗಾಗಿ ಜೀವವನ್ನು ಕಳ್ಕೊಂಡಿತ್ತು. ಈ ಜೀವ ಹೋದ ಬಳಿಕ ಮತ್ತೊಂದು ಜೀವ ಚಡಪಡಿಸ್ತಾ ಇತ್ತು. ಒಂದು ರೀತಿಯಲ್ಲಿ ನೀರಿನಿಂದ ಹೊರಗೆ ತೆಗೆದಂಥ ಮೀನಿನ ರೀತಿ ಚಂದ್ರಕಾಂತ್ ಆಗಿದ್ರು. ಪ್ರತಿಯೊಂದು ಕ್ಷಣವನ್ನು ಕೂಡ ಚಟಪಟಿಕೆಯಲ್ಲೇ ಕಳೀತಾ ಇದ್ರು. ಏನು ಮಾಡೋದು, ಹೇಗೆ, ಏನು ಮುಂದಿನ ಬದುಕು ಎಲ್ಲವೂ ಕೂಡ ಬ್ಲಾಂಕ್ ಅನ್ನೋ ರೀತಿಯಲ್ಲಿ ಅವ್ರಿಗೆ ಕಾಣಿಸ್ತಿತ್ತು ಬಹುಶಃ. ಹೀಗಾಗಿ ಕೊನೆಗೆ ಇಂಥದ್ದೊಂದು ಕೆಟ್ಟ ನಿರ್ಧಾರವನ್ನು ಚಂದ್ರಕಾಂತ್ ತೆಗೆದುಕೊಂಡಿದ್ದಾರೆ. ಈ ಮೂಲಕ ಅಮರ ಪ್ರೇಮಿಗಳು ಅನ್ನೋದನ್ನ ಸಾಬೀತುಪಡಿಸಿದ್ದಾರೆ. ಆದರೆ ಅಲ್ಲಿ ಎರಡು ಮಕ್ಕಳು, ಇಲ್ಲಿ ಎರಡು ಮಕ್ಕಳು ಮಾತ್ರ ಅನಾಥ ಆಗಿರೋದು ಘೋರ ದುರಂತನೇ ಸರಿ. ನಿಮ್ಗೇನು ಅನ್ಸುತ್ತೆ ಸ್ನೇಹಿತರೆ ಈ ಘಟನೆಯ ಬಗ್ಗೆ ಮತ್ತು ಚಂದ್ರಕಾಂತ್ ಈ ನಿರ್ಧಾರದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.